ಬೊಮ್ಮನ ಹೆಮ್ಮನ ಮಮ್ಮ ಮೃಡಮ್ಮರಿ ಅಮ್ಮ ಸನಮ್ಮ ಚನಮ್ಮ ಸನಮ್ಮ ಅಮ್ಮರ ಸಮೋಹ ನಿಮ್ಮಣುಗಮ್ಮರು ನಮ್ಮೋ ನಮ್ಮ ಪರಮ್ಮ ಮಹಿಮ್ಮ ಎಂಥ ಶ್ರೀಮಂತನಂತನು.
ಬಿಡೆನೋ ನಿನ್ನಂಘ್ರಿ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳೆನೋ ಶ್ರೀನಿವಾಸ, ನಿನ್ನ ನುಡಿಯೇ ಜಿತಲ್ಲೋ ಶ್ರೀನಿವಾಸ, ನನ್ನ ನಡೆ ತಪ್ಪು ಕಾಯೋ ಶ್ರೀನಿವಾಸ.
ಕೊಳ್ಳೆನೋ ಶ್ರೀನಿವಾಸ, ಎನ್ನ ನುಡಿಯೇ ಜಿತಲ್ಲು ಶ್ರೀನಿವಾಸ, ಕಾಯೋ
ಅನುದಿನ ಭವಾಬ್ಧಿಯಲ್ಲಿ ಭವತರಂಗರಾಶಿಯಲ್ಲಿ, ಅನುದಿನ ಭವಾಬ್ಧಿಯಲ್ಲಿ ಭವತರಂಗರಾಶಿ.
ವಾಬ್ದಿಯಲ್ಲಿ ಅಬ್ದಿಯಲ್ಲಿ. ವೀರಣ್ಣ ಚರಿತ್ರೆ.
ನೋಡು ಅಗಮ.
ಆಗ ಇವರ ಖ್ಯಾತಿ ಚಲೋ ಆಯಿತು.
ಹಾಂ.
ಆದ ಕೂಡಲೇ ಪೇಶ್ವೆ ಮನೆತನದವರು ಒಬ್ಬವ ಇದ್ದರು ಪೇಶ್ವೆ.
ಹ್ಞೂ.
ಅವ್ರೇನು ಮಾಡಿದರು, ಯಾರೋ ಒಬ್ಬರು ಪ್ರಸನ್ನ ವೆಂಕಟದಾಸರಂತಿದ್ದಾರಂತ, ಅವ್ರಿಗೆ ಭೇಟಿ ಆಗ್ಲಿಕ್ಕೆ ಬರಬೇಕಾಗ್ಯದ, ಅವ್ರಿಗೆ ಬಾ ಅಂತ ಹೇಳು ಅಂತ ಅವರು ಪಿ ಎಗೆ ಹೇಳ್ದಂತ.
ಹ್ಞೂ. ಹಾಂ. ಹಾಂ.
ಪಿ ಎಗೆ ಹೇಳಿದ ಕೂಡಲೇ ಆಯ್ತು ರೀ ಅಂತಂದ. ಅಂದ ಕೂಡಲೇ ಅವ ಹೋದ, ದಾಸರ ನಿಮ್ಗೆ ಪೇಶ್ವೆ ಸಾಹೇಬ್ರು ಕರೀಲಿಕತ್ತಾರ, ನಿಮ್ಗೆ ಭೇಟಿ ಆಗಬೇಕು ಅಂತಂತಂದು. ಇವರು ಪೂಜೆ ಮಾಡ್ಲಿಕತ್ರ, ನಮ್ಮ ಪೇಶ್ವೆ ಬಿಟ್ಟಂತಂದ್ರೆ ನಿಮ್ಮ ಪೇಶ್ವೆ ಕಡೆ ನಾನು ಬರ್ತೀನಪ್ಪ ಭೇಟಿ ಆಗಲಿಕ್ಕೆ. ಇವ ಅಷ್ಟು ಪಿ ಎ ಹೋಗಿ ಹಂಗೆ ಹೇಳ್ದ, ಅವರೊಬ್ಬ ಯಾರೋ ಪೇಶ್ವೆ ಇದ್ದಾನಂತ್ರಿ, ಆ ಪೇಶ್ವೆ ಬಿಟ್ಟಂತಂದ್ರೆ ನಿಮ್ಮ ಕಡೆ ಬರ್ತಾನಂತ್ರಿ ಅಂತಂದ ಕೂಡಲೇ ಪರ್ಸ್ನಲ್ ಸೆಕ್ರೆಟ್ರಿಗೆ ಕೊಟ್ಟು ಕಳ್ಸಿದ್ರು. ಪರ್ಸ್ನಲ್ ಸೆಕ್ರೆಟ್ರಿಗೆ ಬಂದ ಕೂಡಲೇ ಹೇಳ್ದ, ದಾಸರ ನಮ್ಮ ಕಡೆ ಬರಬೇಕು, ನಿಮಗೆ ಪೇಶ್ವೆ ಸಾಹೇಬ್ರು ಕರ್ಲಿಕತ್ತಾರ.
ಸರಿಪಾ, ಮತ್ತು ಇದು ಕಿವ್ಯಾಗ ಏನೋ ಇಟ್ಕೊಂಡಿಲ್ಲ ನೀನು ಅಂತ ಅಂದ್ಕೂಡ್ಲೆ, ಕಿವಿ ಒಳಗೊಂದು ಬಂಗಾರದ ಪೆನ್ ಅದ ರೀ, ಪೇಶ್ವೆ ಸಾಹೇಬರು ನನಗೆ ನಾನು ನೀವು ಏನು ಹೇಳ್ತೀರಿ ಅದು ಭಡಕ್ನ ಬರೆದು ತೆಗಿತೀನಿ, ಅದಕ್ಕೆ ಖುಷಿಯಾಗಿ ನನಗೆ ಅವರು ಪೇಶ್ವೆ ಸಾಹೇಬರು ಗಿಫ್ಟ್ ಕೊಟ್ಟಾರ ಅಂತ ಅಂದ್ಕೊಳ್ಳಿ. ಹೌದೇನಪ್ಪ ಸರಿ ಅಂದ್ಕೊಳ್ಳಿ. ಒಂದು ಎರಡು ದಿವಸ ಆತು ನನ್ನ ತಲೆ ಒಳಗೆ ಒಂದು ಹಾಡು ಸುಳಿಲಿಕತ್ತದ, ಅದು ನೀವು ಬರಿತೀರಿ? ಏ ಎರಡು ನಿಮಿಷದಾಗ ಬರೆದು ತೆಗಿತೀನಿ ರೀ, ಅದ್ರಾಗ ಏನದ, ನೀವು ಹಾಡ್ಕೋತ ಹೋಗ್ರಿ ನಾ ಬರ್ಕೋತ ಹೋಗ್ತೀನಿ ಅಂತಂದು. ಸರಿ ಹಂಗಾರೆ ಬರಿ ಅಂತ ಅಂದ್ಕೂಡ್ಲೆ, ಬೊಮ್ಮನ ಹೆಮ್ಮನ ಮಮ್ಮ ಮೃಡಮ್ಮರಿ ಅಮ್ಮ ಸನಮ್ಮ ಚನಮ್ಮ ಸನಮ್ಮ ಅಮ್ಮನ ಸಮ್ಮೋಹ ನಿಮ್ಮಣುಗಮ್ಮರು ನಮ್ಮೋ ನಮ್ಮ ಪರಮ್ಮ ಮಹಿಮ್ಮ ಎಂಥ ಶ್ರೀಮಂತನಂತನು.
ಒಮ್ಮನು ಹೆಮ್ಮಗ ಮಮ್ಮ ಮೃಡಮ್ಮರಿ ಮಮ್ಮ ಶಚಿಮ್ಮ ಸ್ವರಮ್ಮ ಪರಮ್ಮ ಅಮ್ಮರು ಸಮೋಹ ನಿಮ್ಮಣು ಗಮ್ಮರು ನಮ್ಮೋ ನಮ್ಮ ಪರಮ್ಮ ಮಹಿಮ್ಮ ಎಂಥ ಶ್ರೀಮಂತನಂತಾನು ಶ್ರೀಕಾಂತೆ ಕಾಂತ ಎಂಥ ಶ್ರೀಮಂತನಂತಾನು.
ಬೊಮ್ಮನ ಹೆಮ್ಮನ ಮಮ್ಮ ಮೃಡಮ್ಮರಿ ಅಮ್ಮ ಸನಮ್ಮ ಚನಮ್ಮ ಸನಮ್ಮ ಅಮ್ಮನ ಸಮ್ಮೋಹ ನಿಮ್ಮಣುಗಮ್ಮರು ನಮ್ಮೋ ನಮ್ಮ ಪರಮ್ಮ ಮಹಿಮ್ಮ ಎಂಥ ಶ್ರೀಮಂತನಂತನು.
ಒಮ್ಮನು ಹೆಮ್ಮಗ ಮಮ್ಮ ಮೃಡಮ್ಮರಿ ಮಮ್ಮ ಶಚಿಮ್ಮ ಸ್ವರಮ್ಮ ಪರಮ್ಮ ಅಮ್ಮರು ಸಮೋಹ ನಿಮ್ಮಣು ಗಮ್ಮರು ನಮ್ಮೋ ನಮ್ಮ ಪರಮ್ಮ ಮಹಿಮ್ಮ ಎಂಥ ಶ್ರೀಮಂತನಂತಾನು ಶ್ರೀಕಾಂತೆ ಕಾಂತ ಎಂಥ ಶ್ರೀಮಂತನಂತಾನು.
ಬೊಮ್ಮನ ಹೆಮ್ಮನ ಮಮ್ಮ ಮೃಡಮ್ಮರಿ ಅಮ್ಮ ಸನಮ್ಮ ಚನಮ್ಮ ಸನಮ್ಮ ಅಮ್ಮನ ಸಮ್ಮೋಹ ನಿಮ್ಮಣುಗಮ್ಮರು ನಮ್ಮೋ ನಮ್ಮ ಪರಮ್ಮ ಮಹಿಮ್ಮ ಎಂಥ ಶ್ರೀಮಂತನಂತನು.
ಒಮ್ಮನು ಹೆಮ್ಮಗ ಮಮ್ಮ ಮೃಡಮ್ಮರಿ ಮಮ್ಮ ಶಚಿಮ್ಮ ಸ್ವರಮ್ಮ ಪರಮ್ಮ ಅಮ್ಮರು ಸಮೋಹ ನಿಮ್ಮಣು ಗಮ್ಮರು ನಮ್ಮೋ ನಮ್ಮ ಪರಮ್ಮ ಮಹಿಮ್ಮ ಎಂಥ ಶ್ರೀಮಂತನಂತಾನು ಶ್ರೀಕಾಂತೆ ಕಾಂತ ಎಂಥ ಶ್ರೀಮಂತನಂತಾನು.
ಬೊಮ್ಮನ ಹೆಮ್ಮನ ಮಮ್ಮ ಮೃಡಮ್ಮರಿ ಅಮ್ಮ ಸನಮ್ಮ ಚನಮ್ಮ ಸನಮ್ಮ ಅಮ್ಮನ ಸಮ್ಮೋಹ ನಿಮ್ಮಣುಗಮ್ಮರು ನಮ್ಮೋ ನಮ್ಮ ಪರಮ್ಮ ಮಹಿಮ್ಮ ಎಂಥ ಶ್ರೀಮಂತನಂತನು.
ಒಮ್ಮನು ಹೆಮ್ಮಗ ಮಮ್ಮ ಮೃಡಮ್ಮರಿ ಮಮ್ಮ ಶಚಿಮ್ಮ ಸ್ವರಮ್ಮ ಪರಮ್ಮ ಅಮ್ಮರು ಸಮೋಹ ನಿಮ್ಮಣು ಗಮ್ಮರು ನಮ್ಮೋ ನಮ್ಮ ಪರಮ್ಮ ಮಹಿಮ್ಮ ಎಂಥ ಶ್ರೀಮಂತನಂತಾನು ಶ್ರೀಕಾಂತೆ ಕಾಂತ ಎಂಥ ಶ್ರೀಮಂತನಂತಾನು.
ಬೊಮ್ಮನ ಹೆಮ್ಮನ ಮಮ್ಮ ಮೃಡಮ್ಮರಿ ಅಮ್ಮ ಸನಮ್ಮ ಚನಮ್ಮ ಸನಮ್ಮ ಅಮ್ಮನ ಸಮ್ಮೋಹ ನಿಮ್ಮಣುಗಮ್ಮರು ನಮ್ಮೋ ನಮ್ಮ ಪರಮ್ಮ ಮಹಿಮ್ಮ ಎಂಥ ಶ್ರೀಮಂತನಂತನು. ಒಗಟಿನ ಹಾಡದ ಇದು. ಬರ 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 ಹೇಳ್ಕೊತ ಹೋದ್ರು. ಹೇಳ್ಕೊತ ಹೋದ ಕೂಡಲೇ ಹಿಂಗೆ ಪೆನ್ ಹಿಂಗೆ ಬರ್ಲಿಕತ್ತಾನ, ಅಷ್ಟ್ರಾಗ ಎರಡು ನುಡಿ ಹೋಗೋದು. ಆಮೇಲೆ ಬರ್ದೇನಪ್ಪ ತೋರಿಸ್ ಅಂದ್ಕೊಳ್ಳಿ, ಏನಿಲ್ಲ ರೀ, ಏನು ಬರ್ಲಿಕ್ಕೆ ಆಗ್ತದೆ, ನೀವು ಏನು ಹೇಳಿದ್ರೆ ನನಗೆ ಗೊತ್ತೇ ಆಗಲಿಲ್ಲ, ಇದು ಪೆನ್ ತೊಗೋರಿ ನಿಮ್ಗೆ ಸಾಷ್ಟಾಂಗ ನಮಸ್ಕಾರ ಆಗ್ತೀನಿ ಅಂತ ಹೇಳ್ಕೊಟ್ಟು ಬಂದುಬಿಟ್ಟ.
ಭಾರಿ ಚಂದದ ಹಾಡು, ಭಾರಿ ಚಂದದ.
ಹಾಂ
ಅಂದ್ರೆ ಹಿಂಗೆ ಪ್ರಸನ್ನ ವೆಂಕಟದಾಸರದ ಮಹಿಮಾ ಅದ್ಭುತದ. ಏನು ವಾಕ್ಚಾತುರ್ಯ, ಏನು ಕಥೆ, ಎಲ್ಲರಿಗೂ ಸಿಗಂಗಿಲ್ಲ.
ಹ್ಞೂ
ಅವ್ರ ದರ್ಶನ ಮಾತ್ರದಿಂದಲೇ ಸಾಕು, ದರ್ಶನ ಆದ್ರೆ ಸಾಕು, ಧನ್ಯದು.
ಹ್ಞೂ ಹಾಂ
ಅನಂತ ಕುಲಕರ್ಣಿ ಅನ್ನೋದು ಹಾಡ್ತಾರೆ ರೀ, ಪೆನ್ ತೋರಿಸಿದ ಕೂಡಲೇ ಅದೇ ಹಾಡು ಹಾಡ್ತಿದ್ದ.
ಭಾಳ ಜನಪ್ರಿಯ ಹಾಡು.
ಆಚಾರ ಹಾಡ್ತೀನಿ ರೀ, ಹಾಡ್ತೀನಿ ಅದು. ಆಮೇಲೆ ಎಂಥ ಪಾವನ ಪಾದವು, ಆಮೇಲೆ ಎದುರಾರೈ ಗುರುವೇ ಸಮರಾರಿ ಟೀಕಾರ ಇರೋದು, ಕೆಲವು ನಮ್ಮ ಸಿಲೆಕ್ಟೆಡ್ ಹಾಡವ, ಆ ಹಾಡು ಹಾಡ್ತಿದ್ದೆ, ಭಾರಿ ಹಾಡ್ತಾನೆ, ಚಂದ ಹಾಡ್ತಾನೆ.
ಹಾಂ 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 ಮತ್ತೆ ಯಾವ್ದು ಸೆಲೆಕ್ಟ್ ಹಾಡ್ರಿ?
ಎದುರಾರೈ ಗುರುವೇ ಸಮರಾರೈ ಅದು ಪೆನ್ನಿಂದು. ಆಮೇಲೆ ರುದ್ರದೇವ್ರದದ ವೃಷಭ ನೇರಿದ ವೃಷಧರನ್ಯಾರೇ ಶಂಭೋ ಸ್ವಯಂಭೂ ಶಂಭವ, ಅವನನ್ನೇ ಹಾಡಿವೆ ಎಲ್ಲ.
ಹಾಂ ಸರಿ ಸರಿ. ಹಾಂ
ಆಮೇಲೆ ಹರಿಕಥಾಮೃತ ಸಾರ ಅವನೇ ಮಾಡಿದ್ದೆ. ಅವನ ಹಾಡಿನ ಮೇಲೇ ನಾನು ಹುಡುಗರಿಗೆ ಪಾಠ ಹೇಳ್ತಿದ್ದೆ. ಅದೇ ಕೇಳಿ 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 ಅದು ಮಾನವಿ ಒಳಗೆ ಮಾಡಿದ್ದದು ಚಲೋ ಮಾಡ್ಯಾರ.
ಹ್ಞೂ ಬ ಹ್ಞೂ
ಅಂದ್ರೆ ಫಾಲ್ತು ಆಡಂಬರಿಲ್ಲ, ಸ್ಪಷ್ಟ ದನಿ.
ಇಲ್ಲ.
ಹಿಂಗೆ ಮೈಕೆ ಬೇಕು ಹಾಗೇನಿಲ್ಲ. ನಮ್ಮ ಹುಡುಗರ ಮೇಲೆ ಭಾಳ ಪ್ರೀತಿ.
ಹ್ಞೂ ಹ್ಞೂ ಹ್ಞೂ
ಊಟಕ್ಕೆ ಕೂತಾಗ ಆಚಾರ್ಯ ಒಂದು ಹಾಡು ಹಾಡ್ರಿ ಬೇಕಾದ್ರೆ ಒಂದು ಹಾಡು ಹಾಡ್ಬಿಡ್ತಿದ್ದೆ. ಸರಳ ಮನುಷ್ಯ. ಆಸ್ಟ್ರೇಲಿಯಾ ಗಿಸ್ಟ್ರೇಲಿಯಾ ಹೋಗೋ ಒಂದು ಅನಂತ ಕುಲಕರ್ಣಿ, ಒಂದು ಬೆಂಗಳೂರು ಯಾರು ರಾಮಚಂದ್ರಾಚಾರ್ಯ ಮೈಸೂರು, ಅವ್ರದ್ದು ಅದ್ಭುತ ಅದು.
ಹೌದು ಹೌದು, ನೋಡಿನ. ಭಾಳ ದೂತ ಪರ್ವಿ ಕರ್ಸಿದ್ರು ಅವ್ರನ್ನ. ಆಕೆ ಆ ಫೋಟೋ ತೋರಿಸಿ ಹಾಡ್ತಾರಲ್ಲ, ಎಲ್ಲರೂ ಕುಣಿಸ್ಬಿಡ್ತಾರೆ.
ಫೋಟೋ ತೋರಿಸ್ತಾನೆ ಮಾರ, ಫೋಟೋ ತೋರಿಸಿ ಹಾಡ್ತಾನೆ. ಹನುಮಾನ್ ಕಿ ಜೈ ಹಾಡದ, ಆಮೇಲೆ ಕೋಲು ಕೋಲನ್ನು ಕೊಲೆ ಹಾಡದ, ಆಮೇಲೆ ಇನ್ನೊಂದು ಕೆಲವೊಂದು ಹಾಡವ ಹಿಂಗೆ ಕೋಲು ಒಗಿತಾನೆ, ಏ ಭಾರಿ ಮಾಡ್ತಾನೆ.
ಹೌದು. ಹ್ಞೂ
ನಮ್ಮ ಮಠದ ಕಾರ್ಯಕ್ರಮಕ್ಕೆ ಇವು ಇಬ್ಬರು ಫಿಕ್ಸ್ ಕಂಪಲ್ಸರಿ ನಾಲ್ಕು ದಿವ್ಸ ಕಾರ್ಯಕ್ರಮ ಮಾಡೋದೇ, ಒಂದು ದಿವ್ಸ ಬಿಟ್ಟು ಇವಂದು ಕರೆಸೋದೇ ಇವನು.
ಫಿಕ್ಸ್.
ರಾತ್ರಿ ಒಂದು ಒಂದೂವರೆ ಎರಡರ ತನಕ ಆಗ್ತದೆ ರಾಮಚಂದ್ರದ, ಎಂಟು ಎಂಟುವರೆಗೆ ಶುರು ಆಗ್ತದೆ.
ವಿಚಿತ್ರ ಅಂದ್ರೆ ಎಲ್ಲರೂ ಕುಣಿತಾರೆ ಕುಡಿ ಮನಸ್ಸು.
ವಿಚಿತ್ರ ಎಲ್ಲ ಫೋಟೋ ಕಲೆಕ್ಟ್ ಮಾಡ್ತಾನೆ, ಆಮೇಲೆ ಹೇಳ್ತಾನೆ, ಭಾವುಕಾಗಿ ಹೇಳ್ತಾನೆ.
ಹಾಂ ಹಾಂ ಹೇ ಹೇ ಭಾವನಾತ್ಮಕ ಏನು.
ಸುಮ್ಮನೆ ಹಾಡಿ ಗೀಡಿ ಎದ್ದು ಹೋಗಂಗಿಲ್ಲ, ಭಾವನಾತ್ಮಕ. ಮುಂದಿನವ್ರಿಗೆ ಕುಣಿಸ್ತಾನಂದ್ರೆ ಮ್ಯಾಲಿನ ವ್ಯಕ್ತಿ ಗತ್ತು ನಾವು ನೋಡ್ಕೋಬೇಕು.
ಹೌದು
ಒಬ್ಬ ಪ್ರವಚನ ಹೇಳಿಕತ್ತಾನ, ಮುಂದಿನವ್ರು ತೂಗ್ಯಾಡ್ಬೇಕು, ಹಂಗಿರ್ತದೆ.
ಹೌದು.
ಎಲ್ಲರಿಗೂ ಬರಂಗಿಲ್ಲ, ದೇವ್ರು ಕೊಟ್ಟಾನ ಅವಂಗ.
ಕ್ಷೇತ್ರ ಹೋಗಿ ಮಿರಜ್ ಆಗೈತೇನ್ರಿ ಇದು?
ಮರೀಚಿ ಕ್ಷೇತ್ರ ಹೋಗಿ ಮಿರಜ್ ಆಗ್ಯದ್ರಿ.
ಹಾಂ
ಪ್ರಾಚೀನ ಇದ್ರ ಒಳಗೆ ಇಲ್ಲಿ ಮುಘಲರ ಸಾಮ್ರಾಜ್ಯ ಇತ್ತು.
ಹಾಂ ಹಾಂ
ಇಲ್ಲಿ ಮಿರ್ಜಾ ಬಾಬಾ ದರ್ಗಾ ಅದಲ್ರಿ, ಅದಕ್ಕೆ ಇಲ್ಲಿ ಮಿರಜ್ ಅಂತ ಬಿದ್ದದಂತದ.
ಹೌದು.
ಆದ್ರೆ ಇತಿಹಾಸ ದಾಖಲೆ ಒಳಗೆ ಮರೀಚಿ ಕ್ಷೇತ್ರ, ಮರೀಚಿ ಋಷಿಗಳು ತಪಶ್ಚರ್ಯ ಮಾಡಿದ ಜಾಗ ಇದು, ಅದಕ್ಕೆ ಮಿರಜ್ ಅಂತದ ಇದು.
ಬರ ಓಹೋ, ಕರೆಕ್ಟ್ ಕರೆಕ್ಟ್.
ಇನ್ನೊಂದು ಇದ್ರ ಒಳಗೆ ಶಿವ ಶಿವಧಾಮ ಅಂತನೂ ಅಂತಾರೆ ಇದಕ್ಕೆ.
ಹಾಂ ಹಾಂ
ತಡ್ರಿ, ಇದ್ರ ಒಬ್ರು ಮೊನ್ನೆ ನನಗೆ ಕೇಳಲಿಕ್ಕೆ ಹಾಕಿದ್ರು, ಮಿರ್ಜೆಚೆ ಮೂಲ ಗಾವ್ ಶಿವಪ್ರದೇಶ.
ಹ್ಞೂ
ಇತಿಹಾಸ ದಾಖಲೆ ಇರಲಾರ್ದು ಮಾತಾಡಲಿಕ್ಕೆ ಹೋಗಂಗಿಲ್ಲ.
ಹ್ಞೂ
ನಾಂದೇಡದ ಮೂಲ ಹೆಸರು ನಂದಿಗ್ರಾಮ.
ಹ್ಞೂ
ಫಸ್ಟ್ ರುದ್ರದೇವರ ಬಂದ ಕೂಡಲೇ ನಂದಿ ಅಲ್ಲಿಂದ ದೇವರಿಗೆ ತರೋ, ಅದಕ್ಕೆ ನಂದಿಗ್ರಾಮ ಅದು. ಉಜ್ಜೈನ್, ಈಗಿನ ಉಜ್ಜೈನು ಅವಾಗಿನ ಅವಂತಿಕಾ ಕ್ಷೇತ್ರ.
ಹ್ಞೂ
ಈ ಶ್ರಾದ್ದಗಳು ಮಾಡುವಾಗ ಏಳು ಧಾಮಗಳು ಮೋಕ್ಷದಾಯಕ. ಅಯೋಧ್ಯ, ಮಥುರಾ, ಮಾಯಾ, ಕಾಶಿ, ಕಾಂಚಿ, ಅವಂತಿಕಾ, ಪುರಿ, ದ್ವಾರಾವತಿ.
ಸರಿ ಸರಿ.
ಅದರ ಒಳಗೆ ಉಜ್ಜೈನದ್ದದ, ಅದು ಅವಂತಿಕಾ ಕ್ಷೇತ್ರ.
ಹ್ಞೂ
ಕ್ಷೇತ್ರಿ ಅಂತ ಹೆಸರದ, ಕ್ಷೇತ್ರ ಅಂತಂತೀವಿ.
ಹಾಂ ಹೌದು.
ಮರೀಚಿ ಕ್ಷೇತ್ರ, ತುಳಜಾಪುರ ಕ್ಷೇತ್ರ, ಪಂಡರಪುರ ಕ್ಷೇತ್ರ.
ಹಾಂ ಹೌದು. ಬರೋಬರ್.
ಆ ಕ್ಷೇತ್ರ ಅಂತ ಹೆಸರು ಯಾಕೆ ಬಿತ್ತು ಅಂತಂದ್ರೆ ಪಾಕಿಸ್ತಾನದಾಗ ಕ್ಷೇತ್ರಿ ಅಂತ ಊರದ.
ಹಾಂ ಹಾಂ.
ನರಸಿಂಹದೇವರ ಪ್ರಾದುರ್ಭಾವ ಆದದ್ದು ಅಲ್ಲೇ.
ಓ.
ನನ್ನ ರೆಫರ್ ಒಳಗೆ
ಅಲ್ಲ, ಅದು ಮಹಾ ವಿಶಾಲ ಭಾರತನೇ ಇತ್ತಲ್ಲ ಮೊದಲು. ಪಾಕಿಸ್ತಾನಿ ವಿಭಜನೆ ಆದ ನಂತರ ಆಗಿದ್ದದು.
ವಿಶಾಲ ಭಾರತ ಈಗ ಅದ ಆಗಿದ್ದದ. ಅಲ್ಲಿ ಗುಡಿನೂ ಅದ, ಎರಡು ಭಾಗ ಆಗಿದ್ದು ಕಂಬನೂ ಅದ, ಎಲ್ಲ ಧ್ವಸ್ತ ಮಾಡ್ಯಾರ.
ಹೌದು. ಹಾಂ. ಮತ್ತು ಈ ದೊಡ್ಡ ದೊಡ್ಡ ದೇವಾಲಯಗಳು ಅಫ್ಘಾನಿಸ್ತಾನ ಇಂಥಲ್ಲೆಲ್ಲ ಅದಾವ್ರಿ.
ಹೌದೌದೌದು. ಆ ಕ್ಷೇತ್ರಿ ಅಂತ ಊರದಾಗನೇ ನರಸಿಂಹದೇವರದು ಸ್ಥಾನ ಆಯಿತು. ಅದು ಮುಲ್ತಾನ್ ಅಂತಂತಾರಲ್ಲ, ಆ್ಯಕ್ಚುಲಿ ಮೂಲ ಸ್ಥಾನ ಅಂತಲೇ ಹೆಸರು ಅದದು.
ಹಾಂ ಹಾಂ, ಮುಲ್ತಾನ್ ಮಟ್ಟಿ.
ಈಗಿನ ಮುಲ್ತಾನ್ ಮುಲ್ತಾನ್ ಆಗ್ಯದ, ಅಲ್ಲಿ ಮುಲ್ತಾನ್ ಮಿಟ್ಟಿ ಮುಲ್ತಾನ್ ಮಿಟ್ಟಿ ಅದೇ ನರಸಿಂಹದೇವರ ಪ್ರಾದುರ್ಭಾವ ಆದದ್ದು ಅಲ್ಲೇ ಪಾಕಿಸ್ತಾನದಾಗ.
ಹೌದು ಹೌದು ಹೌದು. ಹಾಂ ಹಾಂ.
ಇನ್ನು ಗುಡಿ ಅದ, ಗುಡಿ ಧ್ವಸ್ತ ಮಾಡ್ಯಾರ.
ಹ್ಞೂ
ಅದು ಇದು ನರಸಿಂಹದೇವರ ಕಂಬ ಸುಮಾರು ನಿಮ್ಮಂತಹ ಒಂದು ಎಂಟು ಮಂದಿ ಒಂದಕ್ಕೊಂದು ಕೈ ಹಿಡಿದು ಹಿಂಗೆ ಗುಂಡ ಆಕಾರ ಆದ ಕೂಡಲೇ ಎಷ್ಟು ಗಾತ್ರದ ಅಷ್ಟು ಗಾತ್ರ ದೊಡ್ಡ ಆ ಕಂಬ ಬೆಳೆಸ್ಲಿಕ್ಕಾಗಿಲ್ಲ ಇನ್ನು.
ಹ್ಞೂ. ಹಾಂ. ಓ.
ಇಡೀ ಇದು ಗುಡಿ ಬೆಳೆಸ್ಯಾರ ಹೊರತು ಅಲ್ಲಿದೇ ಮೂರ್ತಿ ಹರಿದ್ವಾರ ಒಳಗೆ ಪ್ರತಿಷ್ಠಾಪನೆ ಮಾಡ್ಯಾರ.
ಹ್ಞೂ.
ಈಗ ಹಿಂಗೆ ಎರಡು ಭಾಗ ಆಗಿದ್ದು ಮೂರ್ತಿದು ಇದು ಅದ.
ಹಾಂ.